ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ವಿಭಕ್ತಿ ಪ್ರತ್ಯಯ ಅಂದರೆ ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರ್ಕೊಂಡ್ರೆ ಅದು ವಿಭಕ್ತಿ ಪ್ರತ್ಯಯ. ಕಾರಕಾರ್ಥಗಳು ನಾಮಪದ ಮತ್ತು ಕ್ರಿಯಾಪದಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಪದವೇ ಕಾರಕಾರ್ಥ. ಈಗ ಎಕ್ಸಾಂಪಲ್, ಉದಾಹರಣೆಗೆ ರಾಮ ಕಾಡು ಹೋಗು ಅಂತ ಇದೆ, ಅದು ವಾಕ್ಯ ಆಗಲ್ಲ. ಈಗ ಹೆಂಗೆ ಇದಕ್ಕೆ ವಾಕ್ಯ ಆಗಬೇಕು, ಸಂಪೂರ್ಣ ವಾಕ್ಯವನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಪ್ರತ್ಯಯಗಳು ಸಹಾಯ ನಮಗೆ ಬೇಕು. ಪ್ರತ್ಯಯಗಳು ಹೇಗೆ ಸಿಗುತ್ತೆ? ಇಲ್ಲಿ ನೋಡಿ, ರಾಮ ಅನ್ನೋದು ನಾಮ ಪ್ರಕೃತಿ ಅಲ್ವಾ, ಇಲ್ಲಿ ಓದ ಅನ್ನೋದು ಕ್ರಿಯೆ ಪ್ರಕೃತಿ. ಪ್ರತ್ಯಯಗಳ ಸಹಾಯ ಇಲ್ಲ ಅಂದ್ರೆ ಅದು ಸಂಪೂರ್ಣವಾದ ವಾಕ್ಯ ಆಗೋದಿಲ್ಲ. ಇಲ್ಲಿ ನೋಡಿ, ರಾಮನು ಹೂ, ಹೂ ಅನ್ನೋದು ಪ್ರತ್ಯಯ, ಕಾಡಿಗೆ ಹೀಗೆ ಅದು ಪ್ರತ್ಯಯ, ಇಲ್ಲಿ ಹೋದನು ಹೂ ಅದು ಪ್ರತ್ಯಯ. ಈ ಪ್ರತ್ಯಯಗಳ ಸಹಾಯವನ್ನು ಇದ್ರೆ ಮಾತ್ರ ಅದು ಏನಾಗಿದೆ, ಒಂದು ಸಂಪೂರ್ಣವಾದಂಥ ವಾಕ್ಯ ರಚನೆ ಮಾಡೋದಕ್ಕೆ ಸಾಧ್ಯ. ಇಲ್ಲಿ ರಾಮ ಕಾಡು ಅನ್ನೋದು ಏನು ನಾಮ ಪ್ರಕೃತಿ, ಹೋದ ಅನ್ನೋದು ಕ್ರಿಯೆ ಪ್ರಕೃತಿ. ಇದ್ರ ಬಗ್ಗೆ ವಿವರಗಳನ್ನ ಮುಂದೆ ತಿಳಿಯೋಣ ಬನ್ನಿ. ನೋಡಿ, ನಮ್ಮ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳು ಒಟ್ಟು 8 ಇದೆ, ಕಾರಕಾರ್ಥಗಳು ಕೂಡ 8 ಇದೆ. ಒಟ್ಟು 8 ವಿಭಕ್ತಿ ಪ್ರತ್ಯಯಗಳು ಯಾವ್ದ್ಯಾವ್ದು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಪ್ರಥಮ ಕಾರಕಾರ್ಥಗಳು ಅಂದ್ರೆ ಸಂಬಂಧ. ಸಂಬಂಧ ಅಂತ ಹೇಳಿದ್ರೇನು? ನಾಮಪದ ಮತ್ತೆ ಕ್ರಿಯಪದ. ನಾಮಪದ ಕ್ರಿಯಪದ ಇವೆರಡರ ನಡುವಿನ ಸಂಬಂಧವನ್ನ ಏರ್ಪಡಿಸೋದು ಯಾವುದು? ಕಾರಕರ್ತ. ಈಗ ಇಲ್ಲಿ ಪ್ರಥಮ ಇದು ಯಾವುದು? ಕರ್ತೃ. ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ, ಸಂಬೋಧನ ಅಭಿಮುಖೀಕರಣ. ಇಲ್ಲಿ ವಿಭಕ್ತಿಯಲ್ಲಿ ಹೊಸಗನ್ನಡ ಮತ್ತೆ ಹಳೆಗನ್ನಡದಲ್ಲೇ ಬೇರೆ, ಅಂದ್ರೆ ಕೆಲವು ಪದಗಳು ಮಾತ್ರ ಬದಲಾವಣೆ ಆಗಿದೆ, ಇನ್ನೆಲ್ಲ ಸೇಮ್ ಇರುತ್ತೆ. ಇಲ್ಲಿ ನಾನು ಹೆಂಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ, ಹೇಗೆ ಒಂದು ನಾಮಪದ ರೂಪವನ್ನು ಅದು ಪಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಎಕ್ಸಾಂಪಲ್ಗೆ ಉದಾಹರಣೆಗೆ ಮರ ಅನ್ನ ತಗೊಂಡಿದ್ದೀನಿ. ಮರ ಅನ್ನೋದು ಇಲ್ಲಿ ನೋಡಿ, ಪ್ರಥಮ ವಿಭಕ್ತಿ ಹೂ ಇದೆ, ಕರ್ತೃ ಮರ ಇದೆ, ಕರ್ತೃ ಮರ. ಅಲ್ಲ ನಾವು ಹೊಸಗನ್ನಡದಲ್ಲಿ ಹೂ, ಪ್ರಥಮ ಹೂ. ಈಗ ಉದಾಹರಣೆಗೆ ಮರ ಏನಾಯ್ತು? ಮರವು. ಮರ ಪ್ಲಸ್ ಹೂ ಮರವು. ಹಳೆಗನ್ನಡದಲ್ಲಿ ಮ, ಮರ ಪ್ಲಸ್ ಮ ಮರಂ.
ಫಸ್ಟು ಹೊಸಗನ್ನಡದಲ್ಲಿ ನೀವು ಇದು ಮಾಡ್ಕೊಬಿಡಿ. ಇಲ್ಲಿ ನೋಡಿ, ಹೊಸಗನ್ನಡದಲ್ಲಿ ಪ್ರಥಮ ಹೂ, ಮರ ಪ್ಲಸ್ ಹೂ ಮರವು, ದ್ವಿತೀಯ ಹಣ್ಣು, ಮರ ಪ್ಲಸ್ ಹಣ್ಣು ಮರವನ್ನು, ತೃತೀಯ ಇಂದ, ಮರ ಪ್ಲಸ್ ಇಂದ ಮರದಿಂದ, ಚತುರ್ಥಿ ಗೆ, ಮರ ಪ್ಲಸ್ ಕೆ ಮರಕ್ಕೆ, ಮರ ಪ್ಲಸ್ ಪಂಚಮಿ ದೆಸೆಯಿಂದ, ಮರ ಪ್ಲಸ್ ದೆಸೆಯಿಂದ ಮರದ ದೆಸೆಯಿಂದ, ಷಷ್ಠಿ ಆ, ಮರ ಪ್ಲಸ್ ಅ ಮರದ. ಉಚ್ಚಾರಣೆ ಮಾಡುವಾಗ ಕೊನೆಯಲ್ಲಿ ಈ ಅಕ್ಷರಗಳು ಬರಬೇಕು, ಮರದ. ಸಪ್ತಮಿ ಅಲ್ಲಿ ಮರದಲ್ಲಿ, ಮರ ಪ್ಲಸ್ ಅಲ್ಲಿ ಮರದಲ್ಲಿ. ಸಂಬೋಧನ ಆ, ಎ, ಇರ, ಇ. ಇದರಲ್ಲಿ ಯಾವುದು ಅದಕ್ಕೆ ಸೆಟ್ ಆಗುತ್ತೋ ಸೂಟ್ ಆಗುತ್ತೋ ಅದನ್ನೇ ತೆಗೆದುಕೊಳ್ಬೇಕು. ಇಲ್ಲಿ ಮರ ಪ್ಲಸ್ ಎ ಅನ್ನೋ ಸೆಟ್ ಆಗುತ್ತೆ, ಮರವೇ. ಅಥವಾ ಆ ಅನ್ನೋದು ನೋಡಿ, ಮರ ಪ್ಲಸ್ ಆ ಮರ, ಅದು ಸಂಬೋಧನ. ನೆಕ್ಸ್ಟ್ ಹಳೆಗನ್ನಡದಲ್ಲಿ ನೋಡಿ ಹೆಂಗ್ ಬದಲಾವಣೆ ಆಗುತ್ತೆ ಅಂತ. ಹೆಂಗಿದೆ? ಪ್ರಥಮ ಮ, ಮರ ಪ್ಲಸ್ ಮ ಮರಂ, ದ್ವಿತೀಯ ಮರ ಪ್ಲಸ್ ಅಂ ಮರನಂ, ತೃತೀಯ ಮರ ಪ್ಲಸ್ ಇಂದಂ ಮರನಿಂದಂ, ಚತುರ್ಥಿ ಗೆ ಹೀಗೆ ಸೇಮ್ ಇದೆ, ಇಲ್ಲಿ ಏನು ಬದಲಾವಣೆ ಆಗಲ್ಲ, ಆದ್ರೆ ಮರಕ್ಕೆ ತಗೊಳ್ಳಿ. ಪಂಚಮಿ ದೆ ಅತ್ತಣಿ, ಮರದ ಹತ್ತಣಿ. ಇಲ್ಲಿ ದೆಸೆಯಿಂದ ಹೊಸಗನ್ನಡ, ಹಳೆಗನ್ನಡದಲ್ಲಿ ಅತ್ತಣಿ. ಇನ್ನು ಷಷ್ಠಿ ಸೇಮ್ ಇದೆ, ಆ ಇಲ್ಲೂ ಆ ಮರದ. ಇನ್ನು ಸಪ್ತಮಿ ಅಲ್ಲಿ ಇದೆ, ಇಲ್ಲಿ ಹೊಳ್ ಅಂತ ಆಗುತ್ತೆ, ಮರದೊಳ್. ಸಂಬೋಧನ ಸೇಮ್ ಇದೆ, ಆ, ಎ, ಇರ, ಇ ಮರವೇ, ಈ ಥರ ಇದೆ. ನೀವು ತುಂಬ ಅಭ್ಯಾಸ ಮಾಡಬೇಕು ಇದನ್ನು. ಈ ಕಾರಕಾರ್ಥಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆಮೇಲೆ ಈ ಪ್ರತ್ಯಯಗಳು, ಇಲ್ಲಿ ಪ್ರತ್ಯಯಗಳಲ್ಲಿ ಹೊಸಗನ್ನಡ ಹಳೆಗನ್ನಡ ಸೇಮ್ ಇರುತ್ತೆ. ಕೆಲವು ಪ್ರಥಮ ಚೇಂಜ್ ಆಗುತ್ತೆ ನೋಡಿ, ಪ್ರಥಮ ಚೆನ್ನಾಗಿ ಚೇಂಜ್ ಆಗುತ್ತೆ. ದ್ವಿತೀಯ ಹನ್ನಿರದ ಹಮ್ ಆಗುತ್ತೆ, ಇದು ನಿಮ್ಗೇನು ಕನ್ಫ್ಯೂಸ್ ಆಗಲ್ಲ. ತೃತೀಯ ಸೇಮ್ ಇರುತ್ತೆ, ಇಲ್ಲಿ ಇಂದಮ್ ಇರುತ್ತೆ, ಇಂದಮ್ ಅಲ್ಲಿ 0 1 ಬರುತ್ತೆ ಅಷ್ಟೆ, ಅಮ್ ಅನ್ನೋದು ಬರುತ್ತೆ. ಚತುರ್ಥಿ ಸೇಮ್ ಇದೆ, ಈ ಪಂಚಮಿಲಿ ದೆಸೆಯಿಂದ ಇರೋದು ಅತ್ತಣಿಮ್ ಅಂತ ಆಗುತ್ತೆ ಅಷ್ಟೆ. ಇನ್ನು ಷಷ್ಠಿ ಸೇಮ್ ಇದೆ, ಇಲ್ಲೂ ಹಾ ಇದೆ, ಇಲ್ಲೂ ಹಾ ಇದೆ. ಇನ್ನು ಸಪ್ತಮಿ ಅಲ್ಲಿ ಇದೆ, ಇಲ್ಲಿ ಹೊಳ್ಳಿದೆ, ಹಳೆಗನ್ನಡದಲ್ಲಿ ಹೊಳ್ಳಿದೆ. ಇಲ್ಲಿ ಸಂಬೋಧನ ಸೇಮ್ ಇದೆ. ಇಲ್ಲಿ ಹೆಚ್ಚು ಪ್ರಶ್ನೆಗಳು ಇದರಲ್ಲಿ ಯಾವುದು ಹೆಚ್ಚಾಗಿ ಎಲ್ಲ ಕೇಳ್ತಾರೆ, ಆದ್ರೆ 100% ಸೆಕೆಂಡ್ PUCಲಿ, ಫಸ್ಟ್ PUCಲಿ, SLCಲಿ, ಆಮೇಲೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಳಿ, ಗ್ರೂಪ್ ಸಿ ಆಗಿರ್ಬೋದು, FDA ತಗೊಳ್ಳಿ, SDA ತಗೊಳ್ಳಿ, ಈಗ ಬರ್ತಿರೋ PDO ತಗೊಳ್ಳಿ, ಎಲ್ಲ ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ವಿಭಕ್ತಿ ಪ್ರತ್ಯಯಗಳಿಲ್ಲದೆ ಅವರು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಲ್ಲ. ಇದು very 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 important. ಅದಕ್ಕೆ ನಾನು ಹೇಳ್ತಿರೋದು, ಇದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಒಂದ್ಸರಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಬಿಟ್ರೆ, ಒಂದ್ಸರಿ ಅರ್ಥ ಆಗ್ಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಈಗ ಇಲ್ಲಿ ನೋಡಿ, ನೀವು ಇಲ್ಲಿ ತಿಳ್ಕೊಬೇಕಾಗಿರೋದು ಇದು ಕಾರಕಾರ್ಥಗಳು ಹೇಳಿದ್ನಲ್ಲ, ಕರ್ತೃ, ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ, ಸಂಬೋಧನ ಅಭಿಮುಖೀಕರಣ. ಇದನ್ನ ಪ್ರಾಕ್ಟೀಸ್ ಮಾಡಿ. ಇನ್ನು ಹೊಸಗನ್ನಡ, ಹಳೆಗನ್ನಡ ನಿಮ್ಗೆ ಎಕ್ಸಾಂಪಲ್ ಪ್ರಶ್ನೆ ಹೆಂಗ್ ಕೇಳ್ಬೋದು ಅಂದ್ರೆ, ಈಗ ಮರದಿಂದ ಅಂತ ಕೇಳ್ಬೋದು. ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ. ಇಂದ ನೀವು ಪ್ರಾಕ್ಟೀಸ್ ಮಾಡಿ, ಇಂದ ತೃತೀಯ ಇಂದ ಬರುತ್ತೆ. ಹಂಗಾದ್ರೆ ಇದು ಯಾವ ವಿಭಕ್ತಿ ಪ್ರತ್ಯಯ? ತೃತೀಯ ವಿಭಕ್ತಿ ಪ್ರತ್ಯಯ. ಈ ತರ ನೀವು ಹೇಳ್ಬೋದು. ಇಲ್ಲ ಮರಕ್ಕೆ ಕೆ ಕೆ ಅಂತ ಪ್ರಾಕ್ಟೀಸ್ ಮಾಡಿದ್ರೆ ಇದು ಚತುರ್ಥಿ ವಿಭಕ್ತಿ. ಆ ತರ ನೀವು ಇದು ಮಾಡ್ಬೋದು. ಅವರು ಈ ಉದಾಹರಣೆಗಳನ್ನೇ ಕೊಡ್ತಾರೆ. ಮತ್ತೆ ಅಥವಾ ಸಂಪ್ರದಾನ, ಈ ಯಾವ ವಿಭಕ್ತಿ ಪ್ರತ್ಯಯ ಕಾರಕರ್ತ ಅಂತ ಕೇಳ್ಬೋದು. ಚತುರ್ಥಿ ಈ ತರ. ಅಥವಾ ಸಂಬಂಧ, ಇದು ಯಾವ ವಿಭಕ್ತಿ ಪ್ರತ್ಯಯದ ಕಾರಕರ್ತಗಳು ಬರುತ್ತೆ ಅಂದ್ರೆ ಷಷ್ಠಿ, ಈ ತರ ಬರುತ್ತೆ. ಸ್ನೇಹಿತರೆ, ಚೆನ್ನಾಗಿ ಇದನ್ನ ನೋಟ್ಸ್ ಮಾಡಿಕೊಂಡು ಚೆನ್ನಾಗಿ ಓದ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇದು ಒಂದ್ಸರಿ ಪ್ರಾಕ್ಟೀಸ್ ಮಾಡಿಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಆದರೆ ಪ್ರತಿಯೊಂದು ಕನ್ನಡ ಪರೀಕ್ಷೆಗಳಿಗೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ತುಂಬ ಪ್ರಮುಖವಾಗಿರೋಂಥದ್ದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇನೆ ಈ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.